ಎಲ್ಲರಿಗೂ ನಮಸ್ಕಾರ. Kusuma Pradeep YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ. ಇವತ್ತು ನಾನು ಮುಳ್ಳೂರಿಂದ ಮೈಸೂರಿಗೆ ಬಂದಿದ್ದಾಯಿತು. ಬಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಸಿಟಿಗೆ ಹೋಗಿದ್ದು ಬರೋಣ ಅಂತ ನಾನು, ನನ್ನ ತಂಗಿ, ಅಕ್ಕ ಮೂರು ಜನ ಹೊರಟ್ವಿ. ಹಾಗೆ ನನ್ನ ದೊಡ್ಡ ಮಗನೂ ಬರ್ತೀನಿ ಅಂದ, ಕರ್ಕೊಂಡು ಹೋದ್ವಿ. ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹೊರಟ್ವಿ. ಸಿಗ್ನಲಲ್ಲಿ ಟ್ರಾಫಿಕ್ಕು ಸಿಕ್ಕಾಕೊಂಡು ಕಾಲು ಗಂಟೆ ವೆಯ್ಟ್ ಮಾಡಿದ್ದು ಆಯಿತು. ನಾವು ಹೋಗೋ ಅಷ್ಟರಲ್ಲಿ 6:45 ಆಗಿತ್ತು. ಟೈಮ್ ತುಂಬಾ ಲೇಟಾಗಿತ್ತು. ಆಲ್ರೆಡಿ ಬೀದಿ ದೀಪಗಳೆಲ್ಲ ಹಚ್ಚಿದ್ರು. ಸಿಟಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಹೊರಟಿದ್ದು ಎಲ್ಲೋದ್ವಿ, ಅಲ್ಲಿ ಇಲ್ಲಿ ಅಂತ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ಹೋಗಿ ಶಾಪಿಂಗ್ ಮಾಡೋದೆ. ಯಾಕಂದರೆ ನಾವು ಯಾವಾಗ್ಲೂ ಇಲ್ಲೇ ಹೋಗ್ಬೇಕು ಅಲ್ಲೇ ಹೋಗ್ಬೇಕು ಅಂದ್ಕೊಂಡು ಹೋಗಲ್ಲ, ಸಿಕ್ಕ ಸಿಕ್ಕಿತ್ತವೆಲ್ಲ ಶಾಪಿಂಗ್ ಮಾಡೋದೆ. ಅಲ್ಲೇ ಕಾಂಪ್ಲೆಕ್ಸ್ಗೂ ಹೊರಟ್ವಿ. ಯಾಕಂದರೆ ಮೊನ್ನೆ ನನ್ನ ತಂಗಿ ಬಟ್ಟೆ ತಂದಿದ್ಲು, ಕ್ಲಾತೆಲ್ಲ ತುಂಬ ಚೆನ್ನಾಗಿತ್ತು. ಹೋಗೋ ಮಧ್ಯೆ ಒಂದು ಐಸ್ ಕ್ರೀಮನ್ನು ತಗೊಂಡು ತಿಂದ್ವಿ. ನೋಡಿ ಎಷ್ಟೊಂದು ಅಂಗಡಿಗಳಿವೆ, ಒಂದು ಅಂಗಡಿನೂ ಬಿಟ್ಟಿಲ್ಲ, ಎಲ್ಲನೂ ಸುತ್ತಾಡಿದ್ವಿ. ಹುಡ್ಗಿರಿಗೆ ಮಾತ್ರ ಸೆಲೆಕ್ಷನ್ ಕಷ್ಟ ಅಂತಿದ್ವಿ, ಹುಡುಗರಿಗೂ ತುಂಬ ಕಷ್ಟ. ನಾವು ಏನು ಅಂದ್ಕೊಂಡಿದ್ವಿ ಅದು ಸಿಕ್ತು, ಆದರೆ ತುಂಬ ಅಂಗಡಿ ಸುತ್ತಿದ ಮೇಲೆ ಸಿಕ್ತು. ಒಟ್ಟು ನಾವು ಎಲ್ಲ ಹುಡುಗರಿಗೂ ಬಟ್ಟೆ ತೆಗಿಬೇಕು ಅಂದ್ಕೊಂಡು ಹೋಗಿದ್ವಿ. ಒಂದೊಂದು ಅಂಗಡೀಲಿ ಒಬ್ಬೊಬ್ರಿಗೆ ಸಿಕ್ತು. ಹಾಗೆ ತಗೋತಾ ತಗೋತಾ ಬರ್ತಾ ಇದ್ದೀವಿ. ಹಾಗೆ ಸುಮ್ಮನೆ ವೀಡಿಯೋ ಮಾಡ್ಕೊತಾ ಇದ್ವಿ. ನೋಡಿ ಎಷ್ಟೊಂದು ಚೆನ್ನಾಗಿದೆ. ನಾವು ಅಂದ್ಕೊಂಡ ರೀತಿಯೇ ಬಟ್ಟೆಗಳು ಸಿಕ್ತು. ಆಮೇಲಿಂದ ಡಿಸ್ಕೌಂಟಲ್ಲೂ ಕೊಡ್ತಾರೆ. ಕಡೆಗೆ ಆನಂದ್ ಬ್ರದರ್ಸ್ ಹತ್ರ ಬಂದ್ವಿ. ಬಂದು ಒಂದು ಅಂಗಡಿ ಇಷ್ಟ ಆಯಿತು. ಅಲ್ಲಿ ನನ್ನ ದೊಡ್ಡ ಮಗನಿಗೆ ಬಟ್ಟೆ ತೊಗೊಂಡ್ವಿ. ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತೇಳಿ ಒಂದೆರಡು ಸ್ಯಾರಿನೂ ತೊಗೊಂಡ್ವಿ. ಬಟ್ಟೆ ತೆಗೆದು ಸುಸ್ತಾಯಿತು ಅಂತ ಅಲ್ಲೇ ಇದ್ದ ಒಂದು ಚಾಟ್ ಸೆಂಟರ್ಗೆ ಹೋಗಿ ಮಸಾಲ ಪುರಿ, ಗೋಬಿ ಎಲ್ಲನೂ ತಿಂದು ಅದಾದಮೇಲೂ ಶಾಪಿಂಗ್ ಮುಂದುವರಿಸಿದ್ವಿ. ಇನ್ನು ಹ್ಯಾಂಡ್ ಪರ್ಸು ಮತ್ತು ಮ್ಯಾಚಿಂಗ್ ಓಲೆಗಳು ಅವೆಲ್ಲ ತೊಗೋಬೇಕಾಗಿತ್ತು. ಅದನ್ನೆಲ್ಲ ತೊಗೊಂಡು ಮನೆ ಕಡೆ ಹೊರಡಬೇಕು ಅಂತ ಡಿಸೈಡ್ ಮಾಡಿ ಹೊರಡ್ತಾ ಇದ್ದೀವಿ.
ಹೊರಡೋ ಅಷ್ಟರಲ್ಲಿ ಲೇಟಾಗಿತ್ತು ಅಂತ ಅಂಗಡಿಯವರೆಲ್ಲ ಆಲ್ರೆಡಿ ಅವ್ರ ಅಂಗಡಿಗಳನ್ನೆಲ್ಲ ಮುಚ್ಚುತ್ತಾ ಇದ್ದರು. ಶಾಪಿಂಗ್ನ ನಾಳೆ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಮತ್ತೆ ಆಟೋ ಹತ್ತಿ ಮನೆಗೆ ಬಂದ್ವಿ. ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಕ್ಕಳಿಗೆಲ್ಲ ದೋಸೆ, ಪನ್ನೀರ್ ಕರಿ, ಚಿತ್ರಾನ್ನ ಎಲ್ಲನೂ ಮಾಡಿ ಮಕ್ಕಳಿಗೂ ಕೊಟ್ಟು ನಾವು ತಿಂದು ನಿದ್ದೆ ಮಾಡಿದ್ವಿ. ಇವತ್ತಿನ ಲಾಗ್ ಇದಾಗಿದೆ. Thank you for watching.